ಆಗಿರೋದು ಹೇಳಿ.
ನಮ್ಗೆ ಎಲ್ಲರೂ ಒಂದೇ, ಹಿಂದೂನು ಒಂದೇ, ಮುಸಲ್ಮಾನು ಒಂದೇ, ಕ್ರೈಸ್ತು ಒಂದೇ. ಆದ್ರೆ ನಿಮ್ಗೆ ಭಾವನೆ ಇಲ್ಲ.
ಹಾ, ಬೇಕಂತ
ಆಯ್ತು ಮಾನ್ಯ ಮಾನ್ಯ
ನಿಮಗೆ ಬರೀ ಹಿಂದೂಗಳು ಮಾತ್ರ ಅಂತ
ಮುಸಲ್ಮಾನರ ಬಗ್ಗೆ ಹೇಳಕ್
ಅಧ್ಯಕ್ಷರೇ,
ಯೋಚನೆ ಮಾಡ್ತೀರ ಹೊರತು
ಹೋಗಬೇಡಿ, ಎಲ್ಲಾ
ಮಾನ್ಯ
ಬೇರೆ ಯೋಚನೆ
ಧರ್ಮದವ್ರನ್ನ
ಅಧ್ಯಕ್ಷರೇ,
ಮಾಡಲ್ಲ ನೀವು.
ಸಮಾನತೆ ತಗೊಂಡು ಹೋಗಿ.
ಬರೀ ಅನ್ಯಾಯ ಮಾಡಿದ್ರೆ ನೀವು ನೀವು
ಬಾಲಕೃಷ್ಣ,
ಭಾರತ ದೇಶ
ಮುಂದೆ ಇದ್ದೀರಾ.
ಶಿವಲಿಂಗೇಗೌಡ್ರೆ,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಸುನೀಲ್ ಚೆನ್ನಾಗಿ ಮಾತಾಡ್ ಮಾತಾಡ್ಲಿ, ಆದ್ರೆ ಪಾಟೀಲ್ ಅವ್ರು ಈ ತರ ಹೇಳಿಕೆ ಹೇಳಿಕೆ ಕೊಡೋದು
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ ವಿಶ್ವಸಂಸ್ಥೆಯಲ್ಲಿ ಬರ್ಕೊಟ್ಟು ಬಂದಿದ್ದೀವಿ. ಜಾತ್ಯತೀತ ರಾಷ್ಟ್ರ ನಮ್ದು.
ಅಲ್ಲ, ಹಿಂದೆ
ಸರಿ ಇಲ್ಲ. ಅದು ಆದ್ರೆ ಎಲ್ಲ
ಭಾರತ ದೇಶ ಜಾತ್ಯತೀತ
ವಿನಯ್ ಕುಮಾರ್
ನೀವು ಹೇಳಕ್ ಹೋಗ್ಬಾರ್ದು.
ರಾಷ್ಟ್ರ,
ಹಿಂದೆ ನಡೆದದು ಹೇಳಿ.
ಸುನಿಲ್ ಕುಮಾರ್ ಅವ್ರೆ,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಜಾತ್ಯತೀತ ರಾಷ್ಟ್ರ ರೀ ನಮ್ದು.
ನಿಮ್ಮ ಮೇಲೆ ಕಲ್ಲು ಬಿದ್ದಾಗ ಗೊತ್ತಾಗತ್ತೆ.
ಮಾನ್ಯ ಅಧ್ಯಕ್ಷರೇ,
ಒಂದು ಒಂದು ಕೋಮಿಗೋಸ್ಕರ ಇಲ್ಲ, ಇಡೀ ವಿಶ್ವಸಂಸ್ಥೆ
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ.
ಏ ಶಿವಲಿಂಗೇಗೌಡ್ರೆ,
ಒಪ್ಕೊಂಡಿತ್ತೆ ನಮ್ಮನ್ನ
ಮಾನ್ಯ
ನಾಳೆ
ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ,
ಅಧ್ಯಕ್ಷರೇ,
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ.
ಡಿಜೆಹಳ್ಳಿ ಕೆಜೆಹಳ್ಳಿ ಆದಾಗ ಏನಾಯ್ತು?
ಕೂತ್ಕೊಳ್ಳಿ.
ಅದು ಎಲ್ರಿಗೂ ಅನ್ವಯ ಆಗತ್ತೆ.
ಸುನಿಲ್ ಕುಮಾರ್, ನೀವು ಮಾತಾಡಿ, ನೀವು ಮಾತಾಡ್ರಿ,
ಅವಾಗ ಹೇಳಿ, ಅವಾಗ ಹೇಳಿ,
ಜಾತ್ಯತೀತ ರಾಷ್ಟ್ರ ನಮ್ದು, ಒಂದು ಕೋಮಿಗೋಸ್ಕರ ಇಲ್ಲ.
ನೀವು ಮಾತಾಡ್ರಿ.
ಮಾನ್ಯ ಅಧ್ಯಕ್ಷರೇ, ಕಾನೂನು, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ.
ಅವಾಗ ಹೇಳಿ.
ಕಾನೂನು ಬೇರೆ ಬೇರೆ ಅಂತೇಳಿ ನಮ್ಗೆ ಯಾರಿಗೂ ಕೂಡ ಅನ್ಸಿಲ್ಲ. ಆದ್ರೆ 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 ಈ ರೀತಿಯಾದಂತಹ ಘಟನೆಗಳು ನಡೆದಾಗ ಇಲಾಖೆ ಯಾವ ರೀತಿ ನಡ್ಕೊಂಡಿದೆ ಅನ್ನುವಂಥದ್ದು ಜೀವಂತವಾಗಿದೆ. ನಾನೇನು ಬಹಳ ಅದಕ್ಕೆ ಬೇರೆಕ್ ಹೋಗಲ್ಲ, ಹೆಂಗ್ ಹೆಂಗ್ ನಡ್ಕೊಂಡಿದೆ ಅಂತ. ಪೊಲೀಸರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕಾದಂತ ಒಂದು ಸರ್ಕಾರ, ಗೃಹ ಒಬ್ರು ಸಚಿವರೇ ಪೊಲೀಸರೇ ತಪ್ಪು ಮಾಡಿರು ಅನ್ನುವಷ್ಟರ ಮಟ್ಟಿಗೆ ಉದಯಗಿರಿ ಘಟನೆಯನ್ನ ಉಲ್ಲೇಖ ಮಾಡಿ ಒಬ್ರು ಸಚಿವರು ಹೇಳಿಕೆ ಕೊಟ್ಟಾಗ ಪೊಲೀಸರ ನೈತಿಕ ಸ್ಥಿತಿ ಏನಾಗುತ್ತೆ? ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಅಗತ್ಯತೆ.
ಮೈಸೂರಲ್ಲಿ ಆದಂತ ಘಟನೆಯನ್ನ ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಇಲ್ಲೇ ಇದ್ದಾರೆ, ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಇಲ್ಲೇ ಇದ್ದಾರೆ.
ಮತ್ತೆ ಬಹಳ ಆಶ್ಚರ್ಯ ಮಾನ್ಯ ಅಧ್ಯಕ್ಷರೇ,
ಹೆಣ್ಣು ಮಕ್ಕಳು ಅಷ್ಟೊತ್ತಿಗೆ ಯಾಕೆ ಹೋಗಿದ್ರಿ ಅಂತ ಹೇಳಿದ್ರು,
ಉದಯಗಿರಿಯ
ಗೋಪಾಲ್ ಕೃಷ್ಣ,
ನೆನಪಿದ್ಯಾ? ಹೆಣ್ಣು ಮಕ್ಕಳು ರಾತ್ರಿ ಯಾಕೆ ಹೋಗಿದ್ರಿ ಅಂತ ಹೇಳಿದ್ರು.
ಉದಯಗಿರಿ ಘಟನೆ
ಇಲ್ಲೇ ಜ್ಞಾನೇಂದ್ರಣ್ಣ ಇದ್ದಾರೆ, ಅವ್ರು ಹೋಮ್ ಹೋಮ್ ಮಿನಿಸ್ಟರ್ ಆದಾಗ ಘಟನೆ ಆದಾಗ ಯಾಕೆ ಹೇಳಿದ್ರು? ಹನ್ನೊಂದು ಗಂಟೆಗೆ ಹೆಣ್ಣು ಮಕ್ಕಳಿಗೆ ಏನ್ ಕೆಲಸ ಅಂತ ಹೇಳಿದ್ರು. ಅವಾಗ ಸುಮ್ಮನಿದ್ರಲ್ಲ, ಅವಾಗ ನೀವು ಸುಮ್ಮನಿದ್ರಲ್ಲ
ಮೈಸೂರಿನ ಘಟನೆ ಒಂದು ವೋಟ್ ವೋಟ್ ಬ್ಯಾಂಕ್ ಮಾಡಕ್ಕೆ
ಉತ್ತರ ಕೊಡೋರು ಮುಖ್ಯಮಂತ್ರಿ, ಗೃಹ ಮಂತ್ರಿ.
ಸರ್.
ವೋಟ್ಗೋಸ್ಕರ ನಡೆದಿರೋದು ಮೈಸೂರಿನ ಘಟನೆ,
ಶಿವಲಿಂಗೇಗೌಡ್ರೆ,
ನೋಡಿ
ವೋಟ್ಗೋಸ್ಕರ
ನಿಲ್ಲೋದಿಲ್ಲ,
ಅಧ್ಯಕ್ಷರೇ,
ನಡೆದಿರೋದು
ನ್ಯಾಯದ ಪರವಾಗಿ ನಿಲ್ತೀವಿ.
ಶಿವಲಿಂಗೇಗೌಡ್ರೆ,
ಮೈಸೂರಿನ ಘಟನೆ.
ಸೊ ನಮ್ ಅದ್ರ ಬಗ್ಗೆ ನಾವು ಸೀರಿಯಸ್ ಆಗಿದ್ದೀವಿ.
ಇತಿಹಾಸ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಅವ್ರು ಹೇಳಿದ್ರಲ್ಲ, ಸರಿಯಲ್ಲ
ಅಧ್ಯಕ್ಷರೇ,
ಇನ್ ಮುಂದೆ ನಾವು
ಮಾತದು.
ಸರ್, ಮಾನ್ಯ
ಹೇಳ್ಬೇಕಾಗತ್ತೆ ಎಲ್ಲನೂ,
ಆತರ ನೀವು ದಯವಿಟ್ಟು ದಾರಿ
ಮಾನ್ಯ ಮಾನ್ಯ
ಯಾರ್ಯಾರು ಯಾವ್ಯಾವ ನಾಟಕ ಆಡ್ತಾವ್ರ
ತಪ್ಪಿಸ್ಬೇಡಿ.
ಅಧ್ಯಕ್ಷರೇ, ನಾನು ಇದಕ್ಕೆ ಇದಕ್ಕೆ ಇದು
ಓಟ್ಗೋಸ್ಕರ ಅಂತ. ವೋಟ್ ವೋಟ್ ವೋಟ್ಗೋಸ್ಕರ ಎಲ್ಲ ನಾಟಕದ ಗೊಂಬೆಗೆ ಆಟ ಆಡ್ತಾ ಇರೋದೆಲ್ಲ
ಶಿವಲಿಂಗೇಗೌಡ್ರೆ, ನಿಮ್ಗೆಲ್ಲ ಅರ್ಥ ಆಗಲ್ಲ ಅದು ಕೊಡ್ರಿ.
ಇದಕ್ಕೆ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಭಾರಿ
ಆಗುತ್ತೆ. ವೋಟ್ ತಗೊಳಕ್ಕೆ ವೋಟ್
ಯಾಕೆ ಸುಮ್ಮನೆ ಮಾತಾಡ್ತೀರಾ?
ವಿವರವಾದಂತ
ತಗೊಳಕ್ಕೆ ಎಲ್ಲ ಕ್ರಿಯೇಟ್ ಮಾಡ್ತಾ ಇರೋದು ನೀವು
ಅರ್ಥ ಆಗತ್ತೆ ನಿಮ್ಗೆ?
ಇದಕ್ಕೆ
ಅರ್ಥ ಆದ್ರೆ ನೀವು ಮಾತಾಡ್ತೀರಾ?
ವೋಟ್ಗೋಸ್ಕರ ನಾಟಕ. ಇನ್ನೇನ್ ಕರ್ನಾಟಕ ಉದ್ಧಾರ ಮಾಡಕ್ಕಲ್ಲ, ವೋಟ್ಗೋಸ್ಕರ ನಾಟಕ.
ಇದಕ್ಕೆ ಮಾನ್ಯ ಅಧ್ಯಕ್ಷರೇ,
ಈ ರಾಜ್ಯದಲ್ಲಿ ನಡೀತಾ ಇರೋದು
ನೀವ್ ಯಾಕೆ
ಇದಕ್ಕೆ ಭಾರಿ
ವೋಟ್ಗೋಸ್ಕರ.
ನಾಳೆ ನಿಮ್ ಮೇಲೆ ಕಲ್ಲು ಬಿದ್ದಾಗ ಗೊತ್ತಾಗತ್ತೆ ನಿಮ್ಗೆ.
ವಿವರವಾದಂತ ಚರ್ಚೆಗಳ ಅಗತ್ಯಗಳಿಲ್ಲ. ಇದಕ್ಕೆ ಭಾರಿ ವಿವರವಾದ ಚರ್ಚೆಗಳ ಅಗತ್ಯ ಇಲ್ಲ. ಉದಯಗಿರಿಯಲ್ಲಾದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ, ಶಿವಮೊಗ್ಗದಲ್ಲಿ ಆದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ, ಹುಬ್ಬಳ್ಳಿಯಲ್ಲಿ ಆದಂತಹ ಘಟನೆಗಳನ್ನ
ಗ್ಯಾರಂಟಿ ಎಲ್ರಿಗೂ ಕೊಟ್ಟಿದ್ದೀವಿ.
ಮಂಗಳೂರು ಮಂಗಳೂರಿನಲ್ಲಿ ನೈತಿಕ ಪೊಲೀಸ್ ಏನು ನಮ್ಮ ಕಾಮತ್ರವ್ರ ಕ್ಷೇತ್ರದಲ್ಲಿ ನಡೆದಾಗ, ಹೆಣ್ಮಕ್ಳು ಹೊಡೆದಾಗ, ನಿಮ್ ಸರ್ಕಾರ ಇದ್ದಾಗ
ನೆನೆಸ್ಕೊಂಡಾಗ ಯಾವ ಸಮುದಾಯದ ಗುಂಪು ಒಟ್ಟಾದ್ರೆ ಏನೇನಾಗತ್ತೆ ಎನ್ನುವಂಥದ್ದು ಸಾರ್ವಜನಿಕವಾಗಿ ಸಾಕ್ಷಿ ಇರುವಂತ ಸಂಗತಿಗಳು. ಇದಕ್ಕೆ ಬಹಳ ವಿವರಕ್ಕೆ ಹೋಗ್ಬೇಕಂತ ಅಗತ್ಯ ಇಲ್ಲ.
ಕಾಮ ನಿಮ್ ಕ್ಷೇತ್ರದಲ್ಲಿ ನಡೆದಿರೋದು.
ನಿಮಗೆ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕು ಅಂತಂದ್ರೆ,
ನಿಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಿತ್ತು?
ಏ ಕಾಮತ್ ಕಾಮತ್ರ ಹೊಣೆಗಾರಿಕೆ ಅನ್ಬೇಕಾಗುತ್ತೆ.
ಹಿಂದೂಗಳು ಸಾವಿರಾರು ಜನ ಒಟ್ಟಾದ್ರೆ ಅದು ಕುಂಭಮೇಳ ಆಗತ್ತೆ,
ಕತ್ತೆಗಾಯ್ತಿತ್ತ ಪೊಲೀಸ್ ಇಲಾಖೆ?
ಅವತ್ತಿಲ್ಲದೆ ಇರ್ತಕ್ಕಂಥದ್ದು ನೈತಿಕತೆ ಇವತ್ತು ಬಂತ?
ಮುಸಲ್ಮಾನರು ಸಾವಿರಾರು ಜನ ಒಂದಾದ್ರೆ ದಂಗೆ ಆಗತ್ತೆ. ಇದು ಸಾರ್ವಜನಿಕ ಸತ್ಯ ಇರುವಂತದ್ದು. ಇದಕ್ಕೆ ಬಹಳ ವಿವರವಾಗಿ ಹೋಗಬೇಕಾದಂತ ಅಗತ್ಯತೆಗಳಿಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಒಂದು ಕಡೆ ವಿಫಲ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಇಲ್ಲ ಸುನಿಲ್ ಕುಮಾರ್ ಅವರೇ, ಮತ್ತೆ ಹೇಳಿ ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ.
ಎಷ್ಟು ಇನ್ಸಿಡೆಂಟ್ಸ್ ಆಗಿದೆ?
ಅಧ್ಯಕ್ಷರೇ, ಪರೇಶ್.